ಸರ್ವಜ್ಞರ ವಚನಗಳು ಸಂಚಿಕೆ-27. ಧ್ವನಿ ಶಿವಕುಮಾರ, ಪ್ರಸ್ತುತಿ SKTV Kannada. ಸಾಲವನ್ನು ಮಾಡುವುದು, ಏಲತ ಬಳಸುವುದು, ಕಾಲಿನ ಕೆಳಗೆ ಕೆಡಹುವುದು, ತುತ್ತಿನ ಚೀಲ ಕಾಣಯ್ಯ ಸರ್ವಜ್ಞ. ನೋಡಿ, ಈ ಒಂದು ಸುಂದರ ವಚನದಲ್ಲಿ ಜೀವನದ ಎಂತಹ ಅದ್ಭುತ ಪಾಠ ಅಡಗಿದೆ ಎಂದು. ತುತ್ತಿನ ಚೀಲವನ್ನು ತುಂಬಿಸಿಕೊಳ್ಳುವ ಸಲುವಾಗಿ ಸಾಲವನ್ನು ಮಾಡಬೇಕಾಗುತ್ತದೆ, ಹೇಸಿಗೆಯನ್ನು ಬಳೆಯಬೇಕಾಗುತ್ತದೆ, ಮತ್ತೊಬ್ಬರ ಕಾಲಡಿಗೆ ಬೀಳಬೇಕಾಗುತ್ತದೆ ಎಂಬುದನ್ನು ಸರ್ವಜ್ಞರು ಇಲ್ಲಿ ಹೇಳಿದ್ದಾರೆ. ಉಲಿಯದೆ ಕಲಿಯದೆ ತಲೆ ಎತ್ತಿ ನೋಡದೆ ಬಲು ಬಲ್ಲತನದೇ ಇರುವವಳು ದೊರೆಯುವುದು ರಳೆ ಗುರುಕರಣವು ಸರ್ವಜ್ಞ. ನೋಡಿ, ಈ ಒಂದು ಸುಂದರ ವಚನದಲ್ಲಿ ಸರ್ವಜ್ಞರು ಹೇಳುತ್ತಾರೆ, ತಿರುಗಿ ಮಾತನಾಡದ, ಎದುರುತ್ತರ ನೀಡದ, ಕೆಟ್ಟದ್ದನ್ನು ಕಲಿಯದ, ಮತ್ತೊಬ್ಬರನ್ನ ತಲೆ ಎತ್ತಿ ನೋಡದ ಬಲು ಗುಣವತಿಯೂ ಸಂಪನ್ನೆಯೂ ಆದ ಹೆಂಡತಿಯು ದೊರೆಯಬೇಕಾದರೆ ಸದ್ಗುರುವಿನ ಕರುಣೆ ಇದ್ದರೆ ಮಾತ್ರವೇ ಸಾಧ್ಯ ಎಂದು ಇಲ್ಲಿ ಹೇಳಿದ್ದಾರೆ. ಹಸಿದರಂಬಲಿಯೇ ಲೇಸು, ಬಿಸಿಲಿಗೆ ಕೊಡೆ ಲೇಸು, ಬಸುರಿನ ಸೊಸೆಯು ಇರಲೇಸು, ಸಭೆಗೊಬ್ಬ ರಸಿಕನೇ ಲೇಸು ಸರ್ವಜ್ಞ. ಈ ಒಂದು ವಚನದಲ್ಲಿ ಹಸಿದಿದ್ದಾಗ ಅಂಬಲಿಯೇ ಸಿಕ್ಕರೂ ಉತ್ತಮವು, ಉರಿ ಬಿಸಿಲಿನಲ್ಲಿ ನೆರಳನ್ನು ನೀಡುವ ಕೊಡೆಯೂ ಇರಲು ಉತ್ತಮವು, ವಂಶಾಭಿವೃದ್ಧಿಗೆ ಕಾರಣಳಾದ ಸೊಸೆಯು ಬಸುರಿಯಾದರೆ ಉತ್ತಮವು, ಹಾಗೆ ಸಭೆಗೆ ರಸಿಕನಾದವನು ಒಬ್ಬನಾದರೂ ಇದ್ದರೆ ಉತ್ತಮವು ಎಂದು ಇಲ್ಲಿ ಹೇಳಿದ್ದಾರೆ. ನಲ್ಲೆಯನ್ನು ಒಲ್ಲೆಂಬ ಸೊಲ್ಲು ನಾಲಿಗೆ ಹೊಲೆಯು, ಬಲ್ಲಿದನು ಶ್ರವಣ ಸನ್ಯಾಸಿ ಇವರುಗಳು ಎಲ್ಲಿ ಉದಿಸಿಯರು ಸರ್ವಜ್ಞ. ನೋಡಿ, ಈ ಒಂದು ವಚನದಲ್ಲಿ ಸರ್ವಜ್ಞರು ಹೇಳುತ್ತಾರೆ, ಹೆಣ್ಣನ್ನು ಬೇಡ ಎನ್ನುವ ಬಲ್ಲಿದನೇ ಆಗಲಿ, ಜೈನನೇ ಆಗಲಿ, ಬುದ್ಧನೇ ಆಗಲಿ ಅಥವಾ ಸನ್ಯಾಸಿಯೇ ಆಗಲಿ ಹುಟ್ಟಿರಲಾರರು. ನಲ್ಲೆಯನ್ನು ಬೇಡವೆಂದು ಹೇಳುವವನ ನಾಲಿಗೆಯು ಹೊಲಸು ಎಂಬುದಾಗಿ ಸರ್ವಜ್ಞರು ಇಲ್ಲಿ ಹೇಳಿದ್ದಾರೆ.
ಜಾತಿ ಜಾತಿಗೆ ವೈರ, ನೀತಿ ಮೂರ್ಖನಿಗೆ ವೈರ, ಪಾತಕವೇ ವೈರ ಸುಜನರಿಗೆ, ಅರಿದಂಗೆ ಏತರದ ವೈರ ಸರ್ವಜ್ಞ. ಈ ಒಂದು ಅದ್ಭುತ ವಚನದಲ್ಲಿ ಸರ್ವಜ್ಞರು ಹೇಳುತ್ತಾರೆ, ಜಾತಿಗೆ ಜಾತಿಯೇ ಶತ್ರುವು, ಮೂರ್ಖನಾದವನಿಗೆ ನೀತಿಯೇ ಶತ್ರುವು, ಸುಜನರಿಗೆ ಸಜ್ಜನರಿಗೆ ಪಾಪಕೃತ್ಯವೇ ಶತ್ರುವು, ತಿಳಿದವನಾದ ಜ್ಞಾನಿಗೆ ಯಾವುದೇ ರೀತಿಯ ಶತ್ರುತ್ವವು ಇರದು ಎಂಬುದಾಗಿ ಸರ್ವಜ್ಞರು ಇಲ್ಲಿ ಹೇಳಿದ್ದಾರೆ. ಒಡಲ ಹಿಡಿದಾಡದಿರು, ನುಡಿಯ ಓಗಾಡದಿರು, ನಡೆಯೊಳೆಚ್ಚರವ ಬಿಡದಿರು, ಪರಸತಿಯ ಕಡೆಗೆ ನೋಡದಿರು ಸರ್ವಜ್ಞ. ನೋಡಿ, ಈ ಒಂದು ವಚನದಲ್ಲಿ ಇಂದ್ರಿಯಾದಿಗಳನ್ನು ಹಿಡಿತದಲ್ಲಿಡು, ಆಡಿದ ಮಾತನ್ನು ತಪ್ಪದಿರು, ನಡವಳಿಕೆಯಲ್ಲಿ ಎಚ್ಚರದಿಂದಿರು ಹಾಗೂ ಪರಸತಿಯ ಸಹವಾಸವನ್ನು ಎಂದೂ ಮಾಡದಿರು ಎಂದು ಇಲ್ಲಿ ಹೇಳಿದ್ದಾರೆ. ಒಳ್ಳೆಯದನ್ನೇ ಹಂಚೋಣ, ಒಳ್ಳೆಯದನ್ನೇ ಮಾಡೋಣ. ಧನ್ಯವಾದಗಳು.